ಎಲ್ಲರಿಗೂ ನಮಸ್ಕಾರಗಳು. ಒಂದು ದೊಡ್ಡ ಕಾಡು. ಆ ಕಾಡಿನ ಮಧ್ಯಭಾಗದಲ್ಲಿ ವಿಶಾಲವಾದ ಹುಲ್ಲುಗಾವಲು ಪ್ರದೇಶವಿತ್ತು. ಅಲ್ಲಿ ಹುಲುಸಾಗಿ ಬೆಳೆದ ಹಸಿರು ಹುಲ್ಲುಗಳನ್ನು ತಿಂದು ಮೆಲುಕು ಹಾಕುತ್ತಾ ಕಾಲ ಕಳೆಯುವುದು ಒಂದು ಸ್ಥೂಲ ಕಾಯದ ಕಾಡುಕೋಣದ ದಿನಚರಿಯಾಗಿತ್ತು. ಹೀಗೆ ಹುಲ್ಲು ಮೇಯುತ್ತಿರಲು ದೂರದಿಂದ ಒಂದು ಸಿಂಹ ತನ್ನ ಕಡೆಗೇ ಹೊಂಚು ಹಾಕಿ ಬರುತ್ತಿರುವುದನ್ನು ಕಾಡುಕೋಣ ಗಮನಿಸಿತು. ಹಸಿದಿರುವ ಸಿಂಹ ಹತ್ತಿರ ಬಂದರೆ ಖಂಡಿತ ತನಗೆ ಅಪಾಯ ತಪ್ಪಿದ್ದಲ್ಲ ಎಂದು ಕಾಡುಕೋಣಕ್ಕೆ ಅರಿವಾಯಿತು. ಬುದ್ಧಿವಂತ ಕಾಡುಕೋಣ ಒಂದು ಉಪಾಯ ಹೂಡಿತು. ಸಿಂಹ ಇನ್ನೇನು ಕೂಗಳತೆ ದೂರದಲ್ಲಿರುವಾಗ ಕೋಣ ತನ್ನ ಅಬ್ಬರದ ಧ್ವನಿಯಲ್ಲಿ,
ಓ ನನ್ನ ಮುದ್ದಿನ ರಾಣಿ, ಇವತ್ತಿನ ಊಟದ ಬಗ್ಗೆ ನಿನಗೆ ಚಿಂತೆ ಬೇಡ. ಇಲ್ಲೇ ಹತ್ತಿರದಲ್ಲಿ ಒಂದು ದಷ್ಟ ಪುಷ್ಟ ಸಿಂಹ ತಿರುಗುತ್ತಿದೆ ಎಂಬ ವಿಷಯ ನನಗೆ ತಿಳಿದಿದೆ. ಇಂದು ನಾನು ನನ್ನ ಚೂಪಾದ ಕೊಂಬುಗಳಿಂದ ಅದನ್ನು ಕೊಂದು ಬಿಡುತ್ತೇನೆ. ರಾತ್ರಿ ಸಿಂಹದ ಮಾಂಸವನ್ನೇ ತಿಂದರಾಯಿತು. ನ್ಯಾಯ್.
ಎಂದು ಸಿಂಹಕ್ಕೆ ಕೇಳುವಂತೆ ತನ್ನ ಹೆಂಡತಿಗೆ ಹೇಳಿದಂತೆ ನಾಟಕವಾಡಿತು. ಇದನ್ನು ಕೇಳಿದ ಅಂಜುಬುರುಕ ಸಿಂಹ ಹೆದರಿಬಿಟ್ಟಿತು. ಬಹುಶಃ ಈ ಕೋಣ ಬಹಳ ಬಲಶಾಲಿಯೇ ಇರಬೇಕು. ಸಿಂಹವನ್ನು ಬೇಟೆಯಾಡಿ ತಿನ್ನುವುದೆಂದರೆ ಏನು ತಮಾಷೆಯೇ ಎಂದು ಯೋಚಿಸಿ ಕಾಡಿನ ಕಡೆಗೆ ಓಡಿಬಿಟ್ಟಿತು. ಸ್ವಲ್ಪ ದೂರ ಓಡುತ್ತಿದ್ದಂತೆ ಒಂದು ಕುತಂತ್ರಿ ನರಿ ಎದುರಿಗೆ ಬಂದಿತು. ಸಿಂಹ ಇಷ್ಟೊಂದು ಹೆದರಿ ಓಡುತ್ತಿರುವುದನ್ನು ಕಂಡ ನರಿಗೆ ಆಶ್ಚರ್ಯವಾಯಿತು. ಸಿಂಹವನ್ನು ತಡೆದು ನಿಲ್ಲಿಸಿ ಓಡಿ ಬರಲು ಕಾರಣವೇನು ಎಂದು ಕೇಳಿತು. ಒಂದು ಗಳಿಗೆ ತನ್ನನ್ನು ತಾನು ಸುಧಾರಿಸಿಕೊಂಡ ಸಿಂಹ ಸವಿವರವಾಗಿ ಎಲ್ಲವನ್ನೂ ನರಿಯ ಬಳಿ ಹೇಳಿತು. ಆದರೆ ಚಾಣಾಕ್ಷ ನರಿಗೆ ಕೋಣದ ಮೇಲೆ ಅನುಮಾನ ಬಂದಿತು. ಅಯ್ಯೋ ಮೂರ್ಖ, ಕೋಣ ನಿನಗೆ ಮಂಕುಬೂದಿ ಎರಚಿದೆ. ಆ ಕೋಣಕ್ಕೆ ಯಾವ ಹೆಂಡತಿಯೂ ಇಲ್ಲ. ಅಲ್ಲದೆ ಅದೇನೂ ಬಲಶಾಲಿಯೂ ಅಲ್ಲ. ನಿನ್ನಿಂದ ತಪ್ಪಿಸಿಕೊಳ್ಳಲು ತಾನೇ ಮಹಾಪರಾಕ್ರಮಶಾಲಿ ಎನ್ನುವ ಹಾಗೆ ನಾಟಕ ಮಾಡಿದೆ. ನಾನು ನೀನು ಒಟ್ಟಿಗೆ ಹೋಗಿ ಕೋಣವನ್ನು ಬೇಟೆಯಾಡೋಣ ಎಂದು ನರಿ ಸಿಂಹಕ್ಕೆ ಧೈರ್ಯ ತುಂಬಿತು. ಅದಕ್ಕೆ ಸಿಂಹ,
ಏ ಹೋಗೋ ಮಾರಾಯ, ನಿನಗೆ ಜೀವದ ಮೇಲೆ ಆಸೆ ಇರಲಿಕ್ಕಿಲ್ಲ.
ಆದರೆ ನಾನಾಗಿದೆ, ನಾನು ಬರೋದಿಲ್ಲಪ್ಪ
ಎಂದು ಭಯದಲ್ಲೇ ಉತ್ತರ ನೀಡಿತು. ಅಷ್ಟಕ್ಕೆ ಬಿಡದ ನರಿ, ಈ ಕಾಡಿನಲ್ಲಿ ನೀನು ಎಲ್ಲರಿಗಿಂತ ಬಲಶಾಲಿ ಎಂದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ನೀನು ಕೋಣಕ್ಕೆ ಹೆದರುವುದೇ? ಬಾ, ಒಟ್ಟಿಗೆ ಹೋಗಿ ಅದಕ್ಕೊಂದು ಪಾಠ ಕಲಿಸೋಣ ಎಂದು ಹೇಳಿತು. ಅದಕ್ಕೆ ಸಿಂಹ,
ಓಹೋ ಹೋ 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 ಹೋ, ನೀನು ಕುತಂತ್ರಿ ನರಿ. ಅಲ್ಲಿಯವರೆಗೆ ಬಂದು ಜೀವದಾಸೆಗೆ ನನ್ನನ್ನು ಅಲ್ಲೇ ಬಿಟ್ಟು ಓಡಿ ಹೋದರೆ ನಾನು ನಿನ್ನನ್ನು ನಂಬಲಾರೆ
ಎಂದಿತು. ಅದಕ್ಕೆ ಸ್ವಲ್ಪ ಹೊತ್ತು ಆಲೋಚಿಸಿದ ನರಿ, ಹ್ಮ್, ಸರಿ, ಹಾಗಾದರೆ ನನ್ನ ನಿನ್ನ ಬಾಲವನ್ನು ಒಂದಕ್ಕೊಂದು ಕಟ್ಟಿಬಿಡೋಣ. ನೀನು ನನ್ನನ್ನು ಬಿಟ್ಟು ಹೋಗಲಾರ, ನಾನು ನಿನ್ನನ್ನು ಬಿಟ್ಟು ಓಡಲಾರೆ. ಹೇಗಿದೆ ಉಪಾಯ ಎಂದು ಕೇಳಿತು.
ವಾರೆ ವಾ, ಭಲೇ ನರಿರಾಯ, ಎಂಥ ಉಪಾಯ! ಸರಿ, ಹಾಗಾದರೆ ಬಾ, ಬಾಲ ಕಟ್ಟಿಕೊಂಡು ಹುಲ್ಲುಗಾವಲು ಪ್ರದೇಶಕ್ಕೆ ಹೋಗಿ ಕೋಣವನ್ನು ಬೇಟೆಯಾಡೋಣ. ಇವತ್ತು ನಮಗೆ ಭರ್ಜರಿ ಭೋಜನ.
ಎಂದು ಸಿಂಹ ಬೀಗುತ್ತಾ ಅಹಂಕಾರದಿಂದ ಒಪ್ಪಿಕೊಂಡಿತು. ದೂರದಲ್ಲಿ ಸಿಂಹ ಮತ್ತು ನರಿ ಬಾಲ ಕಟ್ಟಿಕೊಂಡು ತನ್ನ ಕಡೆಗೇ ಬರುತ್ತಿದ್ದುದನ್ನು ಗಮನಿಸಿದ ಬುದ್ಧಿವಂತ ಕೋಣನಿಗೆ ಇದೆಲ್ಲವೂ ನರಿಯ ಚಾಣಾಕ್ಷತನ ಎಂದು ತಿಳಿದು ಹೋಯಿತು.
ನ್ಯಾಯ್ ಬರಲಿ ಬರಲಿ, ಈ ನರಿಗೂ ಬುದ್ಧಿ ಕಲಿಸಿಯೇ ಬಿಡುತ್ತೇನೆ
ಎಂದು ತನ್ನಲ್ಲಿಯೇ ಹೇಳಿಕೊಳ್ಳುತ್ತಾ ಒಂದು ಉಪಾಯ ಹೂಡಿತು. ಮತ್ತೆ ತನ್ನ ಅಬ್ಬರದ ಧ್ವನಿಯಲ್ಲಿ,
ಅಯೋಗ್ಯ, ನೀನು ಅದೆಂತ ಚಾಣಾಕ್ಷ ನರಿಯೋ ಮೂರ್ಖ! ನಾನು ನಿನಗೆ ಹೇಳಿದ್ದು ಯಾವುದಾದರೂ ದಷ್ಟಪುಷ್ಟ ಪ್ರಾಣಿಯನ್ನು ತರಲು. ಈ ಬಲಹೀನ ನಿಕೃಷ್ಟ ಸಿಂಹದಿಂದ ನಮ್ಮ ಹೊಟ್ಟೆ ತುಂಬುವುದಾದರೂ ಹೇಗೆ? ಅಷ್ಟೂ ಹೊಳೆಯಲಿಲ್ಲವೇ ನಿನಗೆ? ನ್ಯಾಯ್.
ಎಂದು ಕೇಳಿತು. ಕೋಣದ ಮಾತುಗಳನ್ನು ಕೇಳಿದ ಸಿಂಹಕ್ಕೆ ಒಂದು ಕ್ಷಣ ಸಿಡಿಲು ಬಡಿದಂತಾಯಿತು. ತನ್ನ ಜೊತೆಗಿರುವ ನರಿ ಈ ಕೋಣದ ಸಹಾಯಕ ಎಂದು ಎಣಿಸಿ ಕೈ ಕಾಲು ನಡುಗಿತು. ಹೆದರಿದ ಸಿಂಹ ಕಾಡಿನ ಕಡೆಗೆ ದಿಕ್ಕಾಪಾಲಾಗಿ ಓಡಿತು. ಸಿಂಹ ಓಡುವ ರಭಸಕ್ಕೆ ಅದರ ಬಾಲಕ್ಕೆ ಸಿಕ್ಕಿಕೊಂಡಿದ್ದ ನರಿ ಧಡ್ ಭಡ್ ಧಡ್ ಭಡ್ ಎನ್ನುತ್ತಾ ನೆಲಕ್ಕೆ ಅಪ್ಪಳಿಸುತ್ತಾ ಹೋಯಿತು. ಮತ್ತೆಂದೂ ನರಿ ಮತ್ತು ಸಿಂಹ ಕಾಡು ಕೋಣದ ತಂಟೆಗೆ ಬರಲೇ ಇಲ್ಲ. ಆದುದರಿಂದ ಚುರುಕು ಬುದ್ಧಿಯೊಂದಿದ್ದರೆ ಪರಾಕ್ರಮಶಾಲಿಗಳನ್ನೂ ಸೋಲಿಸಬಹುದು. ಅಪಾಯ ಬಂದಾಗ ಉಪಾಯ ಮಾಡಬೇಕು ಎಂಬ ನೀತಿಯನ್ನು ತಿಳಿಹೇಳುವ ಈ ಕಥೆಯನ್ನು ಕೇಳುವುದಲ್ಲದೆ ಇನ್ನೂ ಹಲವರಿಗೆ ತಲುಪುವಂತೆ ಶೇರ್ ಮಾಡಿ, Katha Prapanchaವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.